ಕೇಳಿ ಕೇಳಿಕೊಳ್ತಾ, ಅಂದ್ರೆ ಇದೆಲ್ಲ ಇಂದ್ರನನ್ನ ನಾಶ ಮಾಡುವ ಮಗು ಬೇಕು ಅಂತ ಕೇಳಿದ್ದಕ್ಕೆ ವ್ರತವನ್ನ ಮಾಡುವ ಸಂದರ್ಭದಲ್ಲಿ ಇಂದ್ರ ವ್ರತದ ಲೋಪ ಏನೋ ಕಂಡಾಗ ದೇಹದ ಒಳಗೆ ನುಗ್ಗಿ ಆ ಗರ್ಭವನ್ನ ಏಳಾಗಿಸಿ ಅದನ್ನ ಕೊನೆಗೊಳಿಸುವ ಮಹಾಪ್ರಯತ್ನವನ್ನ ಮಾಡಿದ. ಆದರೆ ಅದು ನಲವತ್ತೊಂಬತ್ತಾಗಿ ವಜ್ರಾಯುಧದಿಂದ ಪೆಟ್ಟು ತಿಂದು ವಜ್ರಾಯುಧದ ಸಂಪರ್ಕದಿಂದ ಸಜ್ಜ ಸಾತ್ವಿಕ ಚೇತನಗಳಾದ್ರಿಂದ ದೇವತೆಗಳ ಗಣವಾಗಿ ರೂಪುಗೊಂಡಿತು. ಮರುತೋ ನಾಮ ದೇವಾಸ್ತೆ ಬಭೂಹು ಅತಿವೇಗಿನಃ. ಚೆನ್ನಾಗಿ ವೇಗದಿಂದ ಸಾಗುವ ಸಾಮರ್ಥ್ಯವುಳ್ಳಂತಹ ಆ ದೇವತೆಗಳು ಮರುತಃ ಅನ್ನುವ ಹೆಸರಿನಿಂದ ಲೋಕದಲ್ಲಿ ಪ್ರಚುರಗೊಂಡರು. ಯದುಕ್ತಂ ವೈ ಮಘವತಾ ತೇನೈವ ಮರುತೋ ಭವನ್ ದೇವ ಏಕೋನ ಪಂಚಾತ್ ಸಹಾಯ ವಜ್ರಪಾಣಿನಃ. ಇಂದ್ರನ ಪಕ್ಷದವರಾಗಿ ದೇವತಾಗಣದಲ್ಲಿ ಸೇರಿ ಮರುದ್ಗಣಗಳು ಎನ್ನುವ ಪ್ರಸಿದ್ಧಿ ಅವರಿಗುಂಟಾಯಿತು. ಪರಾಶರ ಉವಾಚ ಯದಾಶಿ ಯದಾಭಿಷಿಕ್ತಃ ಸ ಪೃಥುಃ ಪರ ಪೂರ್ವಂ ರಾಜ್ಯೇ ಮಹರ್ಷಿಭಿಃ ತತಃ ಕ್ರಮೇಣ ರಾಜ್ಯಾನಿದ್ದೌ ಲೋಕಪಿತಾಮಹಃ. ಆ ಇದರಲ್ಲಿ ನಾವು ಕೆಲವು ಅಂಶವನ್ನು ನೋಡಿದ್ವಿ, ಈ ಈ ಭಾಗ ಆಗಿತ್ತು. ಇಲ್ಲಿಗೆ ಆ ಸುಮ್ಮನೆ ಅದರ ತಾತ್ಪರ್ಯ ನೋಡ್ತಾ ಹೋಗೋಣ. ಪಟ್ಟದಲ್ಲಿ ಕೂಡಿಸಿದ ಬಳಿಕ ರಾಜ್ಯದ ವ್ಯವಸ್ಥೆ ಭದ್ರವಾಯಿತು. ಸುಭದ್ರವಾದ ಆಳ್ವಿಕೆಯಲ್ಲಿ ಜನಗಳೆಲ್ಲ ಕ್ಷೇಮವಾಗಿ ಇರುವುದಕ್ಕೆ ಕಾರಣವಾಗುವ ಕೆಲವು ಸಂಗತಿಗಳನ್ನ ಬಿಡಿಸಿ ಹೇಳ್ತಾ, ನಕ್ಷತ್ರಗಳು, ಗ್ರಹಗಳು, ಬ್ರಾಹ್ಮಣರು, ವನಸ್ಪತಿಗಳು, ಗಿಡಬಳ್ಳಿಗಳು, ಯಜ್ಞಯಾಗಾದಿಗಳು, ಈ ಎಲ್ಲದಕ್ಕೂ ಕೂಡ ತಪಸ್ಸಿಗೆ ತಪಸ್ಸಿಗೆ ಚಂದ್ರ ಒಡೆಯನಾದ. ಲೋಕದ ರಾಜರಿಗೆಲ್ಲ ಕುಬೇರ ಒಡೆಯನಾದ. ನೀರಿನ ರಾಶಿ ಎನಿಸಿದ ಸಮುದ್ರಕ್ಕೆ ವರುಣ ಜಲರಾಜನಾದ. ಆದಿತ್ಯರಲ್ಲಿ ವಿಷ್ಣು ಅಧಿಪತಿಯಾದ. ವಸುಗಳಲ್ಲಿ ಅಗ್ನಿ ಹಿರಿಯನೆನಿಸಿದ. ಪ್ರಜಾಪತಿಗಳಿಗೆ ದಕ್ಷ ಉತ್ತಮನಾದ. ದೇವತೆಗಳಲ್ಲಿ ಇಂದ್ರ, ದೈತ್ಯದಾನವರ ಸಾಮ್ರಾಜ್ಯದಲ್ಲಿ ಪ್ರಹ್ಲಾದ, ಪಿತೃಗಳ ರಾಜ್ಯದಲ್ಲಿ ಧರ್ಮರಾಜ ಅಥವಾ ಯಮಧರ್ಮ, ಆನೆಗಳ ವ್ಯವಸ್ಥೆಯಲ್ಲಿ ಐರಾವತ, ಪರ್ವತಗಳ ನಡುವೆ ಮೇರು, ಅದು ಬಂಗಾರದ ಬೆಟ್ಟದಂತಿತ್ತು, ಪಕ್ಷಿಗಳಲ್ಲಿ ಗರುಡ, ರುದ್ರರಲ್ಲಿ ಶಂಕರ, ಕುದುರೆಗಳಿಗೆ ಉಚ್ಚೈಶ್ರವಸು, ಗೋವುಗಳಲ್ಲಿ ಕಾಮಧೇನು, ಹೀಗೆ ಆ ಗೋವುಗಳಲ್ಲಿ ಶಂಕರನ ವಾಹನವಾದ ನಂದಿ ಅನ್ನುವುದು ವೃಷಭ, ಸಣ್ಣ ದೊಡ್ಡ ಎಲ್ಲ ಬಗೆಯ ಪ್ರಾಣಿಗಳಿಗೆ ಒಡೆಯನಾಗಿ ಸಿಂಹ, ವನಸ್ಪತಿಗಳ ರಾಜನಾಗಿ ಆಲದ ಮರ, ಹೀಗೆ ಎಲ್ಲ ಕ್ಷೇತ್ರಗಳನ್ನು ವಿಭಾಗ ಮಾಡಿ ಅದರಲ್ಲಿ ಪ್ರಧಾನ ವ್ಯಕ್ತಿಯ ಒಬ್ಬರ ಗುರುತನ್ನ ಹಾಕಿ ಪಾಲಕರನ್ನಾಗಿ ನೇಮಿಸಿದ. ಎಲ್ಲ ದಿಕ್ಕುಗಳಿಗೂ ಒಬ್ಬೊಬ್ಬರನ್ನ ಯೋಜಿಸಿದ. ವೈರಾಜನ ಮಗನಾದ ಸುಧನ್ವನನ್ನು ಪೂರ್ವದ ದಿಕ್ಕಿನ ರಾಜನನ್ನಾಗಿ ಪಾಲಕನನ್ನಾಗಿ ಜೋಡಿಸಿದ. ಕರ್ದಮ ಪ್ರಜಾಪತಿಯ ಮಗನಾದ ಶಂಖಪದ ಇವನನ್ನು ದಕ್ಷಿಣ ದಿಕ್ಕಿದ ಒಡೆಯನನ್ನಾಗಿಸಿದ. ದಕ್ಷಿಣಸ್ಯಾಂ ದಿಶಿ ತಥಾ ಕರ್ದಮಸ್ಯ ಪ್ರಜಾಪತೇಃ ಪುತ್ರಂ ಶಂಖಪದಂ ನಾಮ ರಾಜಾನಂ ಸೋಭ್ಯ ಸೋಭ್ಯಸೇಚಯತ್. ಹತ್ತನೇ ಶ್ಲೋಕ. ಪೂರ್ವಸ್ಯಾಂ ದಿಶಿ ರಾಜಾನಂ ವೈರಾಜಸ್ಯ ಪ್ರಜಾಪತೇಃ ಪುತ್ರಂ ದಿಶಾಪಾಲಂ ಸುಧನ್ವಾನಂ ರಾಜಾನಂ ಸೋಭ್ಯಶೇಚಯತ್. ಪೂರ್ವದ ದಿಕ್ಕಿಗೆ ವೈರಾಜನ ಮಗನಾದ ದಿಶಾಪಾಲ್ ಸುಧನ್ವ, ದಕ್ಷಿಣದ ದಿಕ್ಕಿಗೆ ಕರ್ದಮನ ಮಗನಾದ ಶಂಖಪದ ಅನ್ನುವರು ದಿಗ್ದೇವತೆಗಳಾಗಿ ಯೋಜನೆಗೊಂಡರು. ಪಶ್ಚಿಮಸ್ಯಾಂ ದಿಶಿ ತಥಾ ರಜಸಃ ಪುತ್ರಮಚ್ಯುತಂ ಕೇತುಮಂತಂ ಮಹಾತ್ಮಾನ್ ರಾಜಾನಮಭಿಷಿಕ್ತವಾನ್. ಪಶ್ಚಿಮದ ದಿಕ್ಕಿಗೆ ರಜಸ್ ಅನ್ನುವಂತಹ ಒಬ್ಬ ಮಹಾತ್ಮನ ಮಗ ಕೇತುಮಂತ, ಅವನು ಪಶ್ಚಿಮದ ದಿಕ್ಕಿಗೆ ಪಾಲಕನಾದ. ತಥಾ ಹಿರಣ್ಯರೋಮಾಣಂ ಪರ್ಜನ್ಯಸ್ಯ ಪ್ರಜಾಪತೇಃ ಉದೀಚ್ಯಾಂ ದಿಶಿ ದುರ್ಧರ್ಷಂ ರಾಜಾನಂ ಸೋಭ್ಯಶೇಚಯತ್. ಉದೀಚ್ಯಾಂ, ಉದೀಚಿ ಅಂತನ್ನೋದು ಆ ಉತ್ತರದ ದಿಕ್ಕು. ಉತ್ತರದ ದಿಕ್ಕಿಗೆ ಒಡೆಯನಾಗಿ ಹಿರಣ್ಯರೋಮ ಅನ್ನುವಂತಹ ಪರ್ಜನ್ಯನ ಮಗನನ್ನು ಜೋಡಿಸಿದ. ಅಷ್ಟೇ ಅಲ್ಲ, ಮುಂದೆ ತೈರಿಯಂ ಪೃಥಿವೀ ಸರ್ವಾ ಸಪ್ತದ್ವೀಪಾ ಸಪತ್ತನ ಯಥಾ ಪ್ರದೇಶ ಮಧ್ಯಾಪಿ ಧರ್ಮತಃ ಪರಿಪಾಲ್ಯತೆ. ಪುರಗಳು, ಹಳ್ಳಿಗಳು, ಪಟ್ಟ ನಗರಗಳು, ಈ ಎಲ್ಲ ಬೇರೆ ಬೇರೆ ವಿಭಾಗಗಳಿಂದ ಹೇಗೆ ಪೃಥು ಮಹಾರಾಜ ವಿಭಾಗ ಮಾಡಿದ್ನೋ ಆ ರೀತಿಯಲ್ಲಿದ್ದ ಭೂಲೋಕವನ್ನು ಈ ಎಲ್ಲ ಮಂದಿಯೂ ಕೂಡ ತಮ್ಮ ತಮ್ಮ ಪ್ರದೇಶಗಳಲ್ಲಿ ಸದಾಚಾರಕ್ಕೆ ಅನುಗುಣವಾಗಿ ಧರ್ಮದಲ್ಲಿ ಪಾಲಿಸುತ್ತಿದ್ದಾರೆ. ಇಷ್ಟು ಹೇಳಿ ಮುಂದೆ ಏತೆ ಸರ್ವೇ ಪ್ರವೃತ್ತಸ್ಯ ಸ್ಥಿತೋ ವಿಷ್ಣೋರ್ಮಹಾತ್ಮನಃ ವಿಭೂತಿ ರೂಪ ವಿಭೂತಿಭೂತ ರಾಜಾನ ಏಚಾನ್ಯೇ ಮುನಿಸತ್ತಮ. ಲೋಕದ ಪಾಲನೆಗಾಗಿ ಇವರೆಲ್ಲ ಪರಮಾತ್ಮನ ಆದೇಶವನ್ನು ಹೊತ್ತು ಜಗತ್ತಿನ ಸೃಷ್ಟಿಸ್ಥಿತ್ಯಾದಿಗಳಿಗೆ ಹೇತುವಾದ ಭಗವಂತನ ವಿಶೇಷವಾದ ಸನ್ನಿಧಾನವನ್ನು ಹೊತ್ತ ವಿಭೂತಿ ರೂಪಗಳು ಇವರೆಲ್ಲ ರಾಜರಾಜೇಶ್ವರ ಭಗವದ್ ರೂಪವನ್ನ ಆ ಧರಿಸಿದವರು. ಹಾಗಾಗಿ ಇಂತಹ ಧಾರಕ ಶಕ್ತಿಗಳೆನಿಸಿದಂತಹ ರಾಜರನ್ನ ತಾನೇ ಒಂದು ರೂಪದಿಂದ ಅವರಲ್ಲಿ ಇದ್ದು ಅಂತಹ ರಕ್ಷೆಯನ್ನು ಮಾಡ್ತಾ ಇದ್ದಾನೆ. ಧರ್ಮವನ್ನು ಅವರೆಲ್ಲ ಪಾಲಿಸುವಂತೆ ಮಾಡ್ತಾ ಇದ್ದಾನೆ. ಯೇ ಭವಿಷ್ಯಂತಿ ಯೇ ಭೂತಾಃ ಸರ್ವೇ ಭೂಮೀಶ್ವರಾ ದ್ವಿಜ ತೇ ಸರ್ವೇ ಸರ್ವಭೂತಸ್ಯ ವಿಷ್ಣೋರಂಶಾ ದ್ವಿಜೋತ್ತಮ. ಮುಂದೆ ಯಾರ್ಯಾರು ಸಜ್ಜನಿಕೆಗೆ ಬೆಲೆ ಕೊಟ್ಟು ಅಧಿಕಾರವನ್ನು ನಡೆಸುವ ವ್ಯಕ್ತಿಗಳಾಗಿ ಭೂಮಿಯಲ್ಲಿ ಬರ್ತಾರೆ, ಹಿಂದೆ ಆಗಿದ್ದಾರೆ, ಅವರೆಲ್ಲರೂ ರಾಜರಾಜೇಶ್ವರ ರೂಪವನ್ನ ಹೊತ್ತು ಬಂದವರಾಗಿದ್ದಾರೆ. ಏತು ದೇವಾಧಿಪತಯೋ ಏ ಚ ದೈತ್ಯಾಧಿಪಾಸ್ತಥಾ ದಾನವಾನಾಂ ತಥಾ ಏನಾಥ್ ದಾನವ ದಾನವಾನಾಂಚ ಏನಾಥ ಏನಾಥಾಪಿ ಶಿತಾಶವಾನ್.
ದೇವತೆಗಳ ಅಧಿಪತಿ, ದೈತ್ಯರ ಒಡೆಯ, ದಾನವರ ನಾಯಕ, ರಾಕ್ಷಸರ ರಾಜ, ಪಶುಪಕ್ಷಿಗಳ ಅಧಿಪತಿ, ವಾನರರ ಸಹಾಯಕರು, ನಾಯಕರು, ಸರ್ಪಕುಲ ನಾಗಗಳಿಗೆ ನಾಯಕ, ಗಿಡಮರಗಳಿಗೆ ಬೆಟ್ಟ ಗಿರಿಬೆಟ್ಟಗಳಿಗೆ ಒಡೆಯರೆನಿಸಿದವರು, ಗ್ರಹ ನಕ್ಷತ್ರ ಈ ಇತ್ಯಾದಿಗಳನ್ನ ಗ್ರಹಕಾಯಗಳನ್ನು ನಿಯಂತ್ರಿಸುವವರು, ಹಿಂದೆ ಆದವರು, ಈಗ ಇರುವವರು, ಮುಂದೆ ಆಗುವವರು ಎಲ್ಲರೂ ಕೂಡ ಭಗವದ್ರೂಪ ವಿಶೇಷವಾದ ಭೂಯ ಏವ ಮಹಾಬಾಹೋ ಶೃಣುಮೇ ಪರಮಂ ವಚಃ ಯತ್ತೇಹಂ ಪ್ರಿಯಮಾಣಾಯ ವಕ್ಷ್ಯಾಮಿ ಹಿತಕಾಮಯ ನಮೇ ವಿದುಸ್ಸುರಗಣಾಃ ಪ್ರಭವನ್ನ ಮಹರ್ಷಯಃ ಅಹಮಾದಿರ್ಹಿ ದೇವಾನಾಂ ದೇವಾದೀನಾಂಚ ಸರ್ವಶಃ ಅನ್ನುವ ಮಾತು ಹೇಳುವ ನೆಲೆಯಲ್ಲಿ ಭಗವಂತ ತನ್ನ ಎಲ್ಲ ವಿಶ್ವರೂಪಗಳನ್ನ, ವಿಶಿಷ್ಟ ರೂಪಗಳನ್ನು, ವಿಭೂತಿ ರೂಪಗಳನ್ನ ಎಲ್ಲೆಲ್ಲಿ ಇಟ್ಟಿದ್ದಾನೆ ಅನ್ನುವುದನ್ನು ಕೂಡ ಈ ಪ್ರಸಂಗ ನಿರೂಪಣೆ ಮಾಡಿತು. ಹೀಗೆ ದೇವತೆಗಳು, ದಾನವರು, ರಾಕ್ಷಸರು, ದೇ ಅದರಲ್ಲೂ ದೇವತೆಗಳು, ಗಂಧರ್ವರು ಎಲ್ಲರೂ ಕೂಡ ಭಗವಂತ ನಮ್ಮನೆಯಲ್ಲಿ ಸ್ವಲ್ಪ ಇರ್ಲಿ ಅಂತ ಬಯಸಿದ್ದು ದೇವತೆಗಳಿಗೆ ಸಂತೋಷ ಆಯಿತು. ಭಗವಂತನಿಗೂ ಅವರನ್ನು ಅನುಗ್ರಹಿಸಿದ ಭಾವಕ್ಕೆ ತುಂಬ ತೃಪ್ತಿಯಾಯಿತು. ಹೀಗೆ ನಹಿ ಪಾಲನ ಸಾಮರ್ಥ್ಯಂ ಋತೆ ಸರ್ವೇಶ್ವರಂ ಹರಿಂ ಸ್ಥಿತೌ ಸ್ಥಿತಂ ಮಹಾಪ್ರಾಜ್ಞ ಭವತ್ಯನ್ಯಸ್ಯ ಕಸ್ಯಚಿತ್. ಇಂಥ ಪಾಲನ ಸಾಮರ್ಥ್ಯವನ್ನು ಹೊರತುಪಡಿಸಿ ಸರ್ವೇಶ್ವರನಾದ ಭಗವಂತನಿಗೆ ಡಿಕ್ಕಿ ಕೊಟ್ಟು ನಾನು ಗೆದ್ದು ಬಿಡ್ತೇನೆ ಅಂತ ಭಾವಿಸಿದ್ರೆ ಅದು ದೊಡ್ಡ ದಡ್ಡತನ ಅಂತ ಬೈತಾರೆ. ಹಾಗಾಗಿ ಭಗವಂತ ಗ್ರಹ ನಕ್ಷತ್ರಗಳ ನೇತೃವಾಗಿ ಜಗತ್ತಿನ ಎಲ್ಲಾ ಶಕ್ತಿಗಳಿಗೂ ಮೂಲ ಸನ್ನಿಧಾನ ಪಾತ್ರನಾಗಿ ವಿಭೂತ್ಯಂಶದಲ್ಲಿ ತನ್ನ ವಿಶೇಷ ಭಾವವನ್ನು ಇಟ್ಟವನಾಗಿ, ಅದೇ ಹೊತ್ತಿಗೆ ಅದರ ಆಯುಷ್ಯ ಮುಗಿದಾಗ ಅದನ್ನು ಕಬಳಿಸುವವನಾಗಿ, ಅದರಲ್ಲಿ ಅಯ್ಯೋ ಕಬಳಿಸುವುದು ಹೇಗೆ, ಸೃಷ್ಟಿ ಸ್ಥಿತ್ಯಾದಿಗಳನ್ನು ಮಾಡಿದವ ಕಬಳಿಸಿಯಾನ ಅಂದ್ರೆ ಇದು ಭಗವಂತನ ವಿಶೇಷತೆ. ಎಲ್ಲ ಅನೇಕ ತರದ ಚಿಂತನೆಗಳು ಒಂದೆಡೆ ಸಹ ಸಹಕಾರವಾಗಿ ಸಿಕ್ಕಿ ಆ ಬದುಕು ಸುಸ್ಥಿರವಾಗುತ್ತೆ. ಚತುರ್ಮೂರ್ತಿಯಾಗಿ ದೇವರು ಪಾಲಿಸ್ತಾನೆ, ತ್ರಿರೂಪಿಯಾಗಿ ಭಗವಂತನನ್ನು ಚಿಂತಿಸ್ತಾರೆ, ಪಂಚದೇವನನ್ನಾಗಿ ಪಂಚದೇ ಪಂಚ ವ್ಯಕ್ತಿತ್ವದ ಅಧಿಪತಿಯನ್ನಾಗಿ ಚತುರ್ಮೂರ್ತಿಯನ್ನೇ ಇರ್ಲಿ ಅಂತ, ಆ ಸ್ಥಿತಿಯನ್ನೇ ಕಾಪಾಡಿಕೊಳ್ಳುವುದು ಬೇಕು ಅಂತ ಭಗವಂತನು ಕೂಡ ಆದೇಶಿಸ್ತಾನೆ, ಅದನ್ನು ಪಾಲಿಸ್ತಾರೆ. ಕೊನೆಗೆ ಪ್ರಳಯ ಕಾಲದಲ್ಲೂ ಭಗವಂತ ಇದೇ ರೀತಿ ಚತುರ್ವಿಭಾಗ ಸಂಸೃಷ್ಟೌ ಚತುರ್ಧ ಸಂಸ್ಥಿತ ಸ್ಥಿತೌ ಪ್ರಳಯಂಚ ಕರೋ ಪ್ರಳಯಂಚ ಕರೋತ್ಯಂತೆ ಚತುರ್ಭೇದೋ ಜನಾರ್ದನಃ. ನಾಲ್ಕು ವಿಭಾಗವಾಗಿ ನಾಲ್ಕು ಯುಗಗಳ ಸಾನ್ನಿಧ್ಯವನ್ನು ಹೊತ್ತು ಜಗತ್ತನ್ನು ಚಕ್ರವರ್ತಿಯ ಹಾಗೆ ಪಾಲಿಸ್ತಾ ಇರ್ತಾನೆ. ಬಹಳ ಕಾಲ ಅದು ಚೆನ್ನಾಗಿ ನಡೆಯುತ್ತೆ, ದೋಷ ಮೂಡುವ ಮುನ್ನ.
ಎಲ್ಲವೂ ಸರಿ ಇತ್ತು ಅಂತಾಗುತ್ತೆ. ಬೇಡವಾದದ್ದನ್ನ ನೋಡಿಯೋ ಕೇಳಿಯೋ ತಿಂದೋ ಕುಣಿದೋ ಕುಪ್ಪಳಿಸೋ ಏನೋ ಒಂದು ಮಾಡಿ ಅದನ್ನು ಸಹಿಸಿಕೊಳ್ತೇನೆ, ಅದನ್ನು ನಡೆಸ್ತೇನೆ ಅಂತ ಭಾವಿಸುವ ದುರ್ಬುದ್ಧಿಗೆ ಮನುಷ್ಯ ಜಾರುವುದು ಜಾಸ್ತಿ. ಇಂತಹ ರೂಪಗಳ ಬಗ್ಗೆ ಎಚ್ಚರ ವಹಿಸಬೇಕು. ಅದನ್ನು ಪ್ರಾರ್ಥಿಸುವುದು, ಎಚ್ಚರಿಸುವುದನ್ನು ಅದೇ ನಮ್ಗೆ ತೊಂದರೆ ಕೊಡ್ಲಿಕ್ಕೆ ಬರಲ್ಲ. ಆದ್ರೆ ಅದರ ಅಂಶದಿಂದ ಭಗವಂತನ ಕೆಲಸಗಳು ಹೇಗಾಗುತ್ತೆ, ನೇರವಾಗಿ ಆ ಜೀವನೇ ಭಗವಂತ ಅಲ್ಲ, ಆ ಜೀವನಲ್ಲಿ ಭಗವಂತ ವಿಶೇಷ ರೂಪದಿಂದ ಅನೇಕ ಕಾರ್ಯಭಾರಗಳನ್ನು ಮಾಡ್ತಾನೆ. ಅದು ಆ ಆವೇಶದ ಹಿಂದೆ ಮುಂದೆ ಯಾವತ್ತೂ ಕೂಡ ಅಂತ ಮಹಾಕಾರ್ಯ ನಡೆಸುವುದಿಲ್ಲ. ಅದು ಈಗ ನಡೆದಿದೆ ಅಂದ್ರೆ ಯಾವುದೇ ಮಹಾಕಾರ್ಯದ ಸಂಭಾವಿತತೆ ಅಲ್ಲಿ ಕಾಣುವುದಿಲ್ಲ. ಇಷ್ಟೂ ಜನ ಪರಮಾತ್ಮನ ಪ್ರೀತಿಯನ್ನು ಸಂಪಾದಿಸುವುದಕ್ಕಾಗಿ ನೆಲೆ ನಿಂತ ನಿಂತಿದ್ದಾರೆ ಅಂತ ಆದಾಗ ಚತುರ್ಮೂರ್ತಿಯಾಗಿ ಏಕಾಂಶೇನ ಸ ಬ್ರಹ್ಮ ಭಗ ಭವತ್ಯವ್ಯಕ್ತ ಮೂರ್ತಿಮಾನ್ ಮರೀಚಿ ಮಿಶ್ರಾಪತಯಃ ಪ್ರಜಾನಾಂ ಅನ್ಯ ಭಾಗತಃ. ಅವ್ಯಕ್ತನಾದ ಭಗವಂತ ಸೃಷ್ಟಿಯ ಆದಿಯಲ್ಲಿ ಒಂದು ರೂಪದಿಂದ ಚತುರ್ಮುಖನಲ್ಲಿ ವ್ಯಕ್ತನಾಗ್ತಾನೆ, ಇನ್ನೊಂದು ಮುಖದಲ್ಲಿ ಪ್ರಜಾಪತಿಗಳಲ್ಲಿ ತುಂಬಿಕೊಳ್ತಾನೆ. ಸೃಷ್ಟ್ಯುನ್ಮುಖವಾದ ಕಾಲ ಎಲ್ಲ ಅವನದ್ದೇ ಅಂಶ. ನಾಲ್ಕನೆಯ ಅಂಶದಿಂದ ಪ್ರಾಣಿಗಳ ಶರೀರದಲ್ಲಿ ಸನ್ನಿಹಿತನಾಗಿ ಸೃಷ್ಟಿ ಕಾರ್ಯವನ್ನು ಅವರವರಿಂದ ಮಾಡಿಸ್ತಾ ಇರ್ತಾನೆ. ಇದು ಒಂದು ವೇಳೆ ಒಂದು ಸ್ವಾತಂತ್ರ್ಯ ಕೊಟ್ಟದ್ದು ಅಂತ ಹೇಳಿದ್ರೆ ಭಗವಂತನೇ ಮಾಡ್ತಾ ಇರುವುದು ಅಂತ. ದೇವರು ಯಾವತ್ತೂ ಸ್ವಾತಂತ್ರ್ಯ ಕೊಡುವುದಿಲ್ಲ. ಆ ಪರಿಶ್ರಮವನ್ನು ಹಾಕ್ಲಿಕ್ಕೆ ಬೇಕಿರುವ ಎಚ್ಚರವನ್ನು ಕೊಟ್ಟು ಸ್ವಲ್ಪ ಅನಾಯಾಸವಾಗಿ ಆ ಕಾರ್ಯಗಳು ನಡೆಯುವಂತೆ ಮಾಡಿದರೆ ಅದು ಪ್ರಚ ಅದು ಒಂದು ಸಂಗ್ರಹಾತ್ಮಕವಾದ ವಿಷಯ ಆಗುತ್ತೆ. ಹೀಗೆ ಇತ್ತಂ ಚತುರ್ಥ ಸಂಸೃಷ್ಟೌ ವರ್ತತೆ ಸೌ ರಜೋಗುಣ ಕಾಲಸ್ತೃತೀಯಸ್ಯಾಂಶ ತಸ್ಯಾಂಶ ಸರ್ವಭೂತಾನಿ ಚಾಪರಃ. ನಾಲ್ಕನೆಯ ಒಂದು ಅಂಶದಿಂದ ಎಲ್ಲ ಪ್ರಾಣಿಗಳಿಗೆ ಸನ್ನಿಹಿತವಾದ ಸೃಷ್ಟಿ ಕಾರ್ಯವನ್ನು ಭಗವಂತ ಹಾಗೆ ಮುಂದುವರಿಸ್ತಾ ಇದ್ದಾನೆ. ಇವು ಕೂಡ ಸೃಷ್ಟಿಯಲ್ಲಿ ರಜೋಗುಣದ ಸಂಬಂಧ ಹುಟ್ಟಿದ್ದಾದ್ರಿಂದ ಭಗವಂತನ ಇಲ್ಲೂ ನಾಲ್ಕು ರೂಪಗಳಿವೆ. ಈ ನಾಲ್ಕು ತೆರನಾದ ಒಂದು ರೂಪದಿಂದ ವಿಷ್ಣುವಾಗಿ ಕಳಿಸಿ ಇಡೀ ಜಗತ್ತನ್ನ ಪಾಲಿಸ್ತಾ ಇರ್ತಾನೆ. ಇನ್ನೊಂದು ಅಂಶದಿಂದ ರೂಪ ತಾಳ್ತಾನೆ, ಮತ್ತೊಂದು ಅಂಶದಿಂದ ಕಾಲನಾಗಿ ಕಾಲೋಸ್ಮಿ ಲೋಕ ಕ್ಷಯಕೃತ್ ಪ್ರಬುದ್ಧ. ಆದ್ರಿಂದಾಗಿ ಇಡೀ ಜಗತ್ತಿನ ಕಾಲಸ್ವರೂಪನಾಗಿ ಭಗವಂತ ಕಾರ್ಯವನ್ನು ನಿರ್ವಹಿಸ್ತಾನೆ ಅನ್ನುವಲ್ಲಿಗೆ ಇವತ್ತಿನ ಈ ಚಿಂತನೆಯನ್ನು ಇಲ್ಲಿಗೆ ಮುಗಿಸೋಣ. ನಾಳೆ ಮತ್ತೆ ಮುಂದಿನ ಚಿಂತನೆ ಮಾಡೋಣ. ನಮಸ್ಕಾರ. ಶ್ರೀ ಹರಿಪ್ರಿಯ.